ಕುಂದ್ ಹತ್ತಬಾರ್ದು.
ಹಾ.
ನಮ್ ಪುಂಡ್ಲಿಕ್ ಮಾಸ್ತರ ಇವತ್ತು ಹಳ್ಳೂರ್ ಸತ್ಯಪ್ಪ ಕಾಕ ಬಂದಾನ.
ಹಾ.
ಒಂದೀಟ್ ಏನಾದ್ರೂ ಎದ್ವತ್ ಒದ್ದ ಆದ್ರೂ ಸಿಕ್ಕಂಗ ಬೀಳ್ತಾನ ಮಗ ತಿಳ್ಕೊಂಡು.
ಹಾ ಹಾ.
ನಿನ್ನ ಕರ್ಸ್ಯಾನ, ಮತ್ತ ನೀ ಏನ್ ಮಾಡಾಕತ್ತಿ ಇವತ್ತು? ಎಲ್ಲಾ ಕಾಯಿಪಾಲಿ ಬಜಾರ್ದಾಗಿನ ವ್ಯಾಪಾರ ನಡೆಸಿದಿ.
ಹೌದು.
ಕಾಯಿಪಾಲಿ ಬಾಜಾರ್ದಾಗ ಸಾವಿರಾರು ಜನ ಕೂಡಿರ್ತಾರ, ಒಬ್ಬರು ಕಾಲು ಒಬ್ಬರು ತುಳಿತಾರ.
ಹಾ ಹಾ.
ಕಿಶೆದಾಗಿನ ಫೋನ್ ತುಡುಗು ಮಾಡ್ತಾರ, ಕಿಶೆ ಹೊಡೆದು ರೊಕ್ಕ ತುಡುಗು ಮಾಡ್ತಾರ.
ಹಾ.
ಖರೆ ಬಂಗಾರದ ಅಂಗಡಿಯಾಗ ನಾಲ್ಕೇ ಜನ ಇರ್ತಾರ, ಬಂಗಾರದ ಅಂಗಡಿಯಾಗ ನಾಲ್ಕೇ ಜನ ಇರ್ತಾರ.
ಏ ನಾಲ್ಕ ಜನ ಇರ್ತಾರಲ್ರಿಪ್ಪ.
ಲಕ್ಷ ರೂಪಾಯಿಕೊಂದು ತೊಲಿ ಬಂಗಾರದ.
ಹಾ.
ಹಂಗ ಸತ್ಯ ಅನ್ನುವಂತ ಮಾತು ತಿಳ್ಕೊಳಾಕಿ ಇವತ್ತೆಲ್ಲ ಬಂಗಾರದಂತ ಸಭಾ ಕೂಡ್ಯದ ಪುಣ್ಯಾತ್ಮರೇ.
ಹಾ ಹಾ.
ಈ ವಿಷಯನ ಬಿಟ್ಟು ಕೊಡಬಾರ್ದು. ಈ ವಿಷಯನ ಉತ್ತರ ಹೇಳಿ ಅಂದ್ರ ಮುಂದೆ ಮತ್ತೆ ಔಷಧ ಬಾಧ ಆಗ್ತದೆ. ಇದನ್ನ ತಲ್ಯಾನ್ ತೆಗಿ.
ತಗಿ.
ನದಿ ಹರಿತಿರ್ಬೇಕು, ಜ್ಞಾನಿ ತಿರುಗ್ತಿರ್ಬೇಕು, ಸಿದ್ಧರ ನುಡಿ ದಿನನಿತ್ಯದಲ್ಲಿ ಸ್ಟೇಜ್ ಮೇಲೆ ಕುಲ್ಲ ಹಾಕೋತ ಹೋಗ್ಬೇಕು.
ಹೌದ್ ಹೌದ್ ಹೌದ್ರಿಪ್ಪ, ಹೌದು.
ಅತ್ತರ್ಗ ಅಡಿವಪ್ಪ ಮುತ್ಯ.
ಹಾ, ಏನ್ ಮಾಡಿದ್ರಿಪ್ಪ?
ಒಂದ ಬೇವಿನ ಗಿಡದ ತರುವ ಹಚ್ಚಿ ಮಾರ್ಗ ಚಾಲು ಮಾಡಿದೆ ಅಂದ್ರ ನಾಲ್ಕು ಮಂದಿ ಕುಂಡ್ರು ಒಟ್ಟ ನೆಲ ಆಗುತಕ ಮಾರ್ಗ ಹಾಡ್ಯಾನತ್ತ.
ಹಾ ಹಾ, ಇನ್ನ ಮಾರ್ಗ ಮುಗುದಲ್ಲತ್ರಿಪ್ಪ ಅದು.
ಅಂತ ಒಂದು ಸಿದ್ಧರ ಚರಿತ್ರೆ ನಮ್ಮದು.
ಹೌದು.
ಮತ್ತ ಇಂಥದ್ ಹಿರಿ ಕಲಾವಂತ ನೀ ಮುಚ್ಚಿಟ್ಕೊಂಡು ಹೊಂಟೆ ಅಂದ್ರೆ ಹೆಂಗ ಹೋಗ್ಲಪ್ಪ ನಾ, ಇದೇನು ವಿಚಾರ ಅಂತ.
ಹೌದು ಹೌದು.